ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿನಲ್ಲಿ ಅತ್ಯುತ್ತಮ ನಾಲ್ಕು lucky time ರಾಶಿಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರಾಶಿಗಳು ಅಂತಂದಾಗ ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ಮೊದಲಿಗೆ ವೃಷಭ ರಾಶಿ. ಈ ವೃಷಭ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿನಲ್ಲಿ ಉತ್ತಮ ಆದಾಯ, ಶುಭ ಕೆಲಸಗಳು, ಹೊಸ ಸರ್ಕಾರಿ ನೌಕರಿಗಳು ಹಾಗೂ ಹೊಸ ಮನೆ ಪಡೆಯುವಂತಹ ಲಾಭವನ್ನು ಸಿಗುತ್ತದೆ. ಅದೇ ರೀತಿ ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ lucky time ಆಗಿರುವಂತಹ ಈ ಸಮಯವನ್ನು ಬಳಸಿಕೊಳ್ಳಬೇಕು. ಶುಭ ಕಾರ್ಯಗಳು, ಉದ್ಯೋಗ, ಹೊರದೇಶ ಪ್ರಯಾಣ ಹಾಗೂ ಇತರ ಲಾಭಗಳು ಸಿಗಲಿದೆ. ಕನ್ಯಾ ರಾಶಿ. ಈ ಕನ್ಯಾ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿನಲ್ಲಿ ಹೊಸ ದೇವಾಲಯದ ಪ್ರವೇಶ ಹಾಗೂ ಹೊರದೇಶ ಪ್ರಯಾಣ, ಹೊಸ ವಸ್ತುಗಳನ್ನು ಖರೀದಿ ಮಾಡುವುದು, ಹಣ ಲಾಭ, ಆಭರಣದ ಲಾಭ ಇತ್ಯಾದಿ ಲಾಭವನ್ನು ಕನ್ಯಾ ರಾಶಿಯವರು ಪಡೆಯುತ್ತಾರೆ. ಇದರ ನಂತರ ಮಕರ ರಾಶಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿನಲ್ಲಿ ಗುಡ್ ಟೈಮ್ ಮಕರ ರಾಶಿಯವರಿಗೆ. ಶುಭ ಕಾರ್ಯಗಳು, ಮದುವೆ, ಕೆಲಸ, ಆಸ್ತಿ ಪಡೆಯುವುದು ಹಾಗೂ ಹೊಸ ಪದವಿಗಳು ಸಿಗುವುದು, ಆದಾಯ ಲಾಭ, ಇನ್ನಿತರ ಸೌಕರ್ಯಗಳು ಈ ಎರಡು ಸಾವಿರದ ಇಪ್ಪತ್ತೈದನೇ ಜನವರಿ ತಿಂಗಳಿನಲ್ಲಿ ಈ ನಾಲ್ಕು ರಾಶಿಗಳು lucky time ರಾಶಿಗಳಾಗಿ ಮಿನುಗುವಲ್ಲಿದೆ. ನಮಸ್ತೆ.
If you like the video, please like, share and subscribe the channel. Thank you.